ಇನ್ನು ಅಧಿವೇಶನಕ್ಕೂ ಮುನ್ನ ಬಿಜೆಪಿ ಜೆಡಿಎಸ್ ಸಭೆ ನಡೆಸ್ತಾ ಇದ್ದು, ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಯನ್ನ ರೂಪಿಸ್ತೀವಿ ಅಂತ ಬಿಜೆಪಿ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕೇವಲ 2 ವಾರ ಮಾತ್ರ ಸದನ ಕರೆದಿದ್ದಾರೆ. ಇನ್ನೂ ಒಂದು ವಾರ ಹೆಚ್ಚು ಸದನವನ್ನ ಮಾಡಬೇಕಿತ್ತು. ಬಿಲ್ಗಳನ್ನ ಪಾಸ್ ಮಾಡಿಕೊಡೋದಕ್ಕೆ ಅಧಿವೇಶನ ನಡೆಸ್ತಾ ಇದ್ದಾರೆ. ಎರಡೂ ಪಕ್ಷಗಳು ಸೇರಿ ಸರ್ಕಾರ ಹೋರಾಟ ಮಾಡಬೇಕು. ದಲಿತರನ್ನ ಕಡೆಗಣಿಸ್ತಾ ಇದ್ದಾರೆ, ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಇದೆಲ್ಲದರ ಬಗ್ಗೆ ನಾವು ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿರೋದು.
ಪಕ್ಷಗಳ ಸಭೆ ಇದೆ ಇವತ್ತು. ಯಾಕೆ ಅಂತಂತಂದ್ರೆ ನಾಳೆಯಿಂದ ಸದನದ ಕಲಾಪಗಳು ಪ್ರಾರಂಭ ಆಗ್ತದೆ. ಎರಡೂ ಪಕ್ಷಗಳು ಸೇರಿ ನಾವು ಸ್ಟ್ರಾಟಜಿ ಮಾಡಬೇಕು. ಇದೊಂದು ಭ್ರಷ್ಟಾಚಾರದ ಸರ್ಕಾರ ರಾಜ್ಯದಲ್ಲಿದೆ, ಅಭಿವೃದ್ಧಿ ಶೂನ್ಯವಾಗಿದೆ. ಸೊ ಅನೇಕ ಸಮಸ್ಯೆಗಳಿದೆ. ಲಾ ಅಂಡ್ ಆರ್ಡರ್ ರಾಜ್ಯದಲ್ಲಿ ಸಂಪೂರ್ಣ ಹದಗೆಟ್ಟಿದೆ. ಏನು ಮರ್ಡರ್ಗಳು, ರೇಪ್ಗಳು ಇದೆಲ್ಲ ಬಹಳ ಆಗ್ತಾ ಇದೆ. ಎಷ್ಟು ನಮ್ಮ ಹೋರಾಟ ಮಾಡಿದರೂ ಕೂಡ ಈ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡಬೇಕಾಗಿದೆ. ಈ ಒಂದು ದಲಿತರನ್ನ ಸಂಪೂರ್ಣವಾಗಿ ದಮನ ಮಾಡಲಾಗ್ತಾ ಇದೆ. ಒಳ ಮೀಸಲಾತಿ ಹೆಸರಿನಲ್ಲಿ ಜಾತಿಗಳನ್ನು ಒಡೆಯತಕ್ಕಂಥ ಕೆಲಸಗಳಾಗ್ತಾ ಇದೆ. ಅನೇಕ ಸಮಸ್ಯೆಗಳಿವೆ. ಆದರೆ ಕೇವಲ ಒಂದು 7, 8, 9 ದಿನಕ್ಕೆ ಮಾತ್ರನೇ ಈ ಸದನವನ್ನು ಕರೆದಿರ್ತಕ್ಕಂಥದ್ದು ಸರಿಯಲ್ಲ. ಇನ್ನೊಂದು ವಾರ ಹೆಚ್ಚಿಗೆ ಇದ್ದಿದ್ರೆ ಹಲವು ವಿಚಾರಗಳ ಚರ್ಚೆ ಆಗಬಹುದಾಗಿತ್ತು. ನಾನು ಮೊದಲೇ ಹೇಳಿದ್ದೇನೆ, ಭವಿಷ್ಯ ಇವರು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರ ಬಿಲ್ಗಳು ಪಾಸ್ ಮಾಡ್ಕೊಳ್ಳೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ, ಆ ರೀತಿ ತೋರಿಸ್ತಾ ಇದೆ. ಆದರೂ ಕೂಡ ನಮ್ಮ ಹೋರಾಟ ನಡೀತದೆ. ಎರಡೂ ಪಕ್ಷಗಳು ಸೇರಿ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಯಾವ ರೀತಿ ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತೇವೆ.
ಬಿಜೆಪಿ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕೇವಲ 2 ವಾರ ಮಾತ್ರ ಸದನ ಕರೆದಿದ್ದಾರೆ. ಇನ್ನೂ ಒಂದು ವಾರ ಹೆಚ್ಚು ಸದನವನ್ನ ಮಾಡಬೇಕಿತ್ತು. ಬಿಲ್ಗಳನ್ನ ಪಾಸ್ ಮಾಡಿಕೊಡೋದಕ್ಕೆ ಅಧಿವೇಶನ ನಡೆಸ್ತಾ ಇದ್ದಾರೆ. ಎರಡೂ ಪಕ್ಷಗಳು ಸೇರಿ ಸರ್ಕಾರ ಹೋರಾಟ ಮಾಡಬೇಕು. ದಲಿತರನ್ನ ಕಡೆಗಣಿಸ್ತಾ ಇದ್ದಾರೆ, ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಇದೆಲ್ಲದರ ಬಗ್ಗೆ ನಾವು ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿರೋದು.
ಪಕ್ಷಗಳ ಸಭೆ ಇದೆ ಇವತ್ತು. ಯಾಕೆ ಅಂತಂತಂದ್ರೆ ನಾಳೆಯಿಂದ ಸದನದ ಕಲಾಪಗಳು ಪ್ರಾರಂಭ ಆಗ್ತದೆ. ಎರಡೂ ಪಕ್ಷಗಳು ಸೇರಿ ನಾವು ಸ್ಟ್ರಾಟಜಿ ಮಾಡಬೇಕು. ಇದೊಂದು ಭ್ರಷ್ಟಾಚಾರದ ಸರ್ಕಾರ ರಾಜ್ಯದಲ್ಲಿದೆ, ಅಭಿವೃದ್ಧಿ ಶೂನ್ಯವಾಗಿದೆ. ಸೊ ಅನೇಕ ಸಮಸ್ಯೆಗಳಿದೆ. ಲಾ ಅಂಡ್ ಆರ್ಡರ್ ರಾಜ್ಯದಲ್ಲಿ ಸಂಪೂರ್ಣ ಹದಗೆಟ್ಟಿದೆ. ಏನು ಮರ್ಡರ್ಗಳು, ರೇಪ್ಗಳು ಇದೆಲ್ಲ ಬಹಳ ಆಗ್ತಾ ಇದೆ. ಎಷ್ಟು ನಮ್ಮ ಹೋರಾಟ ಮಾಡಿದರೂ ಕೂಡ ಈ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡಬೇಕಾಗಿದೆ. ಈ ಒಂದು ದಲಿತರನ್ನ ಸಂಪೂರ್ಣವಾಗಿ ದಮನ ಮಾಡಲಾಗ್ತಾ ಇದೆ. ಒಳ ಮೀಸಲಾತಿ ಹೆಸರಿನಲ್ಲಿ ಜಾತಿಗಳನ್ನು ಒಡೆಯತಕ್ಕಂಥ ಕೆಲಸಗಳಾಗ್ತಾ ಇದೆ. ಅನೇಕ ಸಮಸ್ಯೆಗಳಿವೆ. ಆದರೆ ಕೇವಲ ಒಂದು 7, 8, 9 ದಿನಕ್ಕೆ ಮಾತ್ರನೇ ಈ ಸದನವನ್ನು ಕರೆದಿರ್ತಕ್ಕಂಥದ್ದು ಸರಿಯಲ್ಲ. ಇನ್ನೊಂದು ವಾರ ಹೆಚ್ಚಿಗೆ ಇದ್ದಿದ್ರೆ ಹಲವು ವಿಚಾರಗಳ ಚರ್ಚೆ ಆಗಬಹುದಾಗಿತ್ತು. ನಾನು ಮೊದಲೇ ಹೇಳಿದ್ದೇನೆ, ಭವಿಷ್ಯ ಇವರು ಯಾಕೆ ಮಾಡಿದ್ದಾರೆ ಅಂತಂದ್ರೆ ಅವರ ಬಿಲ್ಗಳು ಪಾಸ್ ಮಾಡ್ಕೊಳ್ಳೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ, ಆ ರೀತಿ ತೋರಿಸ್ತಾ ಇದೆ. ಆದರೂ ಕೂಡ ನಮ್ಮ ಹೋರಾಟ ನಡೀತದೆ. ಎರಡೂ ಪಕ್ಷಗಳು ಸೇರಿ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಯಾವ ರೀತಿ ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತೇವೆ. DA.
ಇದು Asianet news network ಪ್ರಸ್ತುತಿ.